ಎಲ್ಲಿ ಕರ್ಕೊಂಬಂದಿದ್ದೀರಾ ನಮಗೆ?
ನಾವು ಚಕ್ರ ಬ್ಯಾಕ್ ವಾಟರ್ ಡ್ಯಾಮ್ ಇದೆಯಲ್ಲ, ಅದ್ರ ಮೇಲ್ಗಡೆ ಇದ್ದೀವಿ.
ಹ್ಞೂ ಹಾಂ
ಇದು ವನದುರ್ಗಿ ದೇವಸ್ಥಾನ ಜ ಅಮ್ಮನವರದ್ದು, ದುರ್ಗಾ ಪರಮೇಶ್ವರಿ, ಮುತ್ತೂರು.
ಹಾಂ ಮುತ್ತೂರು. ಹಾಂ
ಇಲ್ಲಿ ಇವತ್ತೊಂದು ಸಸ್ಯ ನೋಡಿ ಇದೆ, ಇದು ಜೋಡಿ ಕುಡಿ ಅಂತ ಹೇಳ್ತಾರೆ.
ಹ್ಞೂ ಜೋಡಿ ಕುಡಿ. ಹ್ಞೂ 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 ಹ್ಞೂ
ಜೋಡಿ ಕುಡಿ, ಒಳ್ಳೆ ಕುಡಿ ಅಂತ ನಾವು ಹೇಳ್ತೀವಿ ಮಲೆನಾಡಲ್ಲಿ. ಇದು ಹರ್ಪಿಸಿಗೆ ಹೇಳಿ ಮಾಡಿಸಿದಂಥ ಔಷಧ ಸಸ್ಯ ಇದು.
ಸೊ ಇದನ್ನು ಹೇಗೆ ನಾವು ಐಡೆಂಟಿಫೈ ಮಾಡಬೇಕು?
ಇದು ನೋಡಿ, ಇದು ಹೀಗೆ ಎರಡೆರಡು ಹೀಗಿರುತ್ತೆ ಕುಡಿ ಈ ಥರ.
ಹಾಂ ಹಾಂ
ಇದರಲ್ಲಿ ಎರಡು ಥರ ಇರುತ್ತೆ. ಇದು ಒಂದು ಕ ಇದೊಂದು ಇದಾಯಿತು ಕಲ್ಲರು.
ಹಾಂ ಹಾಂ
ಇನ್ನೊಂದು ಆ ಕಡೆ ಬಿಳಿದಿದೆ ನೋಡಿ, ಇಲ್ಲಿ ಸ್ವಲ್ಪ ಬಿಳಿ ಇದೆ, ಇಲ್ಲಿದೆ ನೋಡಿ ಇದು.
ಎಲ್ಲಿ? ಹ್ಞೂ ಇದು ಹಾಂ
ಇದು ಇದು ಸ್ವಲ್ಪ ಕಪ್ಪಿದೆ ಕುಡಿ.
ಹ್ಞೂ ಕುಡಿ. ಹಾಂ
ಎರಡು ಎರಡು ಥರ ಇರುತ್ತೆ ಇದರಲ್ಲಿ, ಒಂದು ಕೆಂಪು ಒಂದು ಬಿಳಿ.
ಬಿಡಿ.
ಅಂದರೆ ಜೋಡಿ ಕುಡಿ.
ಸೊ ಇದನ್ನು ಹೇಗೆ ನಾವು ಸೇವನೆ ಮಾಡಬೇಕು?
ಇದನ್ನು ನೀವು ನಾವು ಸೇವನೆ ಮಾಡೋದು ಆಯುರ್ವೇದಿಕ್ನವರೇ ಮಾಡಿಕೊಡ್ತಾರೆ.
ಹಾಂ ಹಾಂ
ನೀವು ಈಗ ಕೆಲವರು ಈ ಹಳ್ಳೀಲಿ ಕಲ್ತಿರ್ತಾರಲ್ಲ ನಾಟಿ ವೈದ್ಯರು, ಅವ್ರು ಕೊಡ್ತಾರೆ.
ಹ್ಞೂ ಹ್ಞೂ ನಾಟಿ ವೈದ್ಯರು. ಹಾಂ
ಇದನ್ನು ನಾವು ತಂಬುಳಿ ಮಾಡ್ತೀವಿ. ಈ ಕುಡಿನ ನಾಲ್ಕು ನಾಲ್ಕಕ್ಕೆ ತಗ ಹಿಂಗೆ ಇದು ಮಾಡಿ ತುಪ್ಪದಲ್ಲಿ ಹುರಿದು ತಂಬುಳಿ ಮಾಡಿ ಉಂಡ್ರೆ ಬ್ಲಡ್ ಪ್ಯೂರಿಫೈ ಆಗುತ್ತೆ ಅಂತ.
ಓ, ತಂಬುಳಿ ಎಲ್ಲ ಮಾಡ್ಬೋದು. ಹಾಂ ಹ್ಞೂ
ನೀವು ಬ್ಲಡ್ ಕೆಟ್ಟರೆ ನೀವು ಹರ್ಪಿಸ್ ಆಗೋದು, ಏನೋ ಸರ್ಪಸುತ್ತು ಅಂತ ಹೇಳ್ತಾರೆ ಅದಕ್ಕೆ.
ಹ್ಞೂ ಹಾಂ
ಇದನ್ನು ಈ ಕುಡಿನ ಅವರು ನಮ್ಗೆ ತಂಬಾಲೆಲ್ಲ ಅರ್ದು ಕೊಡ್ತಾರೆ.
ಹ್ಞೂ ಹ್ಞೂ
ಅರ್ದು ಕೊಟ್ಟು ಈ ಸೊಪ್ಪನ್ನು ಹಚ್ಚಕ್ಕೆ ಕೊಡ್ತಾರೆ ಅದಕ್ಕೆ, ಆವಾಗ ಅದು ಶಮನ ಆಗುತ್ತೆ ಅಂತ.
ಶಮನ ಆಗ್ತದೆ.
ಇದು ನೋಡಿ ಎಷ್ಟು ಔಷಧೀಯ ಸಸ್ಯ ಅಂದರೆ, ಇದು ನೀವು ಯಾರಿಗೂ ಗೊತ್ತಿರಲ್ಲ ಹರ್ಪಿಸಿಗೆ ಇದೊಂದು ಮನೆ ಮದ್ದು ಅಂತ.
ಅಲ್ಲ, ಇದರಿಂದ ತಂಬುಳಿ ಈಗ ಏನು ಆರೋಗ್ಯ ಸಮಸ್ಯೆ ಇದ್ದಾಗೆ ತಗೋಬೇಕು ಅಂತೇನಿಲ್ಲ, ಸಹಜವಾಗಿ ತಗೋಬೋದು.
ಏನಿಲ್ಲ, ಯಾವಾಗ ಬೇಕಾದ್ರೂ ನೀವು ಅದಕ್ಕೆ ಹಿಂದೆ ಇದನ್ನ ಒಳ್ಳೆ ಕುಡಿ ತಂಬುಳಿ ಅಂತಲೇ ಮಾಡ್ತಿದ್ವಿ ನಾವು, ಆಯಿತಾ.
ಹ್ಞೂ
ಇದು ಚಟ್ನಿಗೂ ಹಾಕ್ಬೋದು ಹುರಿದು, ಇದನ್ನೆಲ್ಲ ಮಾಡ್ಕೊಂಡು ತಿಂತಿದ್ರು.
ಹ್ಞೂ ಮಾಡ್ಕೋದು
ಹಾಗಾಗಿ ನಿನ್ನ ಹಿಂದೆಲ್ಲ ಇದನ್ನ ಇದೇ ಔಷಧ. ಮತ್ತೆ ನೀವು ಡಾಕ್ಟರ್ ಹತ್ರ ಯಾರೂ ಹೋಗ್ತಿರಲ್ಲ.
ಹೋಗ್ತಿರ್ಲಿಲ್ಲ.
ಇವಾಗ ಹರ್ಪೀಸ್ ಅಂದ ಕೂಡಲೇ ಅಯ್ಯೋ ಅದೊಂದು ದೊಡ್ಡ ಭಯಾನಕ ಕಾಯಿಲೆ ಅನ್ನೋರಂಗೆ ಡಾಕ್ಟ್ರುಗಳು ಒಂದು ವರ್ಷ ಆರು ತಿಂಗಳು ಅದಕ್ಕೆ ಔಷಧ ಕೊಡ್ತಾರೆ. ಆ ಥರ ತಿನ್ಕೊಂಡಿರ್ಬೇಕು.